ಏ ಏನೇ ಮಾಡಕತ್ತೀಯ ಆಲೂಗಡ್ಡೆ ಮುಖದೋಳೆ, ಬಾರೆ ಹೊರಕ.
ಏನಮ್ಮ ಲಕ್ಷ್ಮಿ ಅಮ್ಮ, ಹುಡುಗರಾದ್ಮ್ಯಾಗ ನಮ್ಮ ಕಡೆ ಮಾತು ಆಡೋಕಿಲ್ಲ, ಫೋನು ಹಚ್ಚಕ್ಕಿಲ್ಲ ಅಲ್ಲವ ನಾದ್ನ್ಯಾಗ ಇತ್ಕೊಂಡು.
ಓ ಬಾಬಾ, ಅಕ್ಕ ಬಂದಿರ, ಬರ್ರಕ್ಕ, ಕುತ್ಕೊಳ್ರಕ್ಕ. ಇದು ರತ್ನಮ್ಮ ಬರ್ಲಿಲ್ಲೇನ? ರತ್ನಮ್ಮ ಜೀನ ಕರ್ಕ ಬರ್ಬೇಕಿತ್ತೇನವ?
ಅವರೆಲ್ಲ ಬರ್ತಾವೆ, ಯಾಕ ಕಾಲು ನೋವು ಮಂಡಿ ನೋವು ಅಂತಿದ್ಲು ಅತ್ತೆ, ಅದಕ್ಕೆ ಬರೋಲ್ಲ ಎಲ್ಲೂ. ಇವಾಗ ನಾನೇ ಮಾಡಬೇಕು. ಹಂಗೂ ಮನೆ ಕೆಲಸ ಎಲ್ಲ ಅತ್ತೆ ನೋಡ್ಕೊಳುತ್ತಾ. ಆಜು ಬಾಜು ಎಲ್ಲ ನೀರು ಒಂದು ಮಾತ್ರ ಈ ಅಪ್ಪ ತಂದು ಹಾಕ್ತಾನೆ, ಮೋಟ್ರ್ ಹೊಡ್ದು ಹಾಕ್ತಾ ಹೋಗ್ತಾನ. ಇನ್ನು ಬಾಕಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲವ. ಅದಕ್ಕೆ ಮನೆಯಾಗೆ ಇರ್ತೀನಿ, ಹೋಗಿ ಬರೋರಿ ಅಂತೂ ಅದಕ್ಕೆ ಬಂದೆ.
ಏ ದೊಡ್ಡವ್ರು ಮಾತಾಡ್ಬೇಕಾರೆ ಏನ್ ಅಲ್ಲಿ ಕಿರ್ಕೊಂಡು ನಿಂತ್ಕೊಂಡು ನೋಡ್ತೀವಿ? ಹೋಗಿ ಹೋಗಿ, ಅದೇನೈತಿ ಒಳಗ ಬದುಕ್ ಮಾಡೋಗು. ಕೈ ಮಳ್ಳಿ ಹೆಂಗ್ ನಿಂತ್ಕೊಳ್ಳುವಂತೆ. ಏನ್ ಮಾತಾಡ್ತಾರ, ಏನ್ ಬಿಡ್ತಾರ, ಇವನ್ ಕೇಳಿಸ್ಕೊಳಕ ನಿಂತಿರ್ತೀನಿ ನಾಲ್ಗಿತ್ತಿ ಹೋಗ. ನಮ್ಮ ಅತ್ತೆ ಒಬ್ಬಾಕಿ ಏನ್ ಮಾತಾಡ್ತಾರ ಬಿಡ್ತಾರ ಕೇಳಿಸ್ಕಮ್ಮ ಅಂದ್ರೆ ಫಸ್ಟ್ ಹೋಗು ಅಂತಾಳೆ. ಕಳ್ಸಕ ನಿಂತಾಳೆ. ಹೋಗ್ತೀನಿ ತಕ, ಏಟೈತ್ ನೋಡ. ಬಾರಕ್ಕ, ಬಾಬಾ ಬನ್ನಿ ಕುತ್ಕೊಳ್ಳಿ. ಅದಕ್ಕ ಅಲ್ಲ ನಿಂತಿರಿ, ಬರ್ರಿ.
ಏನಂತ ಹೇಳೋದವ, ನನ್ನ ಮಗಳ ಜೀವನ ಹಿಂಗೆ ಆಗುತ್ತ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಅದಕ್ಕೆ ಏನು ಇನ್ನೂ ಒಂದು ಚೂರು ಚಿಕ್ಕನ್ ಜೊತೆಗೂ ಮಾತಾಡಿ ಇದಕ್ಕೇನಾದ್ರು ಬೇರೆ ಪರಿಹಾರ ಐತೆ ಏನು ಎತ್ತ ಅಂತೇಳಿ ತಿಳ್ಕೊಂಡು ಆಮ್ಯಾಗ ಮುಂದಕ್ಕೆ ಹೆಜ್ಜೆ ಇಡು ಅನ್ಕೊಂಡು ಅಟ್ಟಿ ಬಾಗ್ಲ ಹತ್ರ ಬಂದೀನಿ ಕಣವ.
ಅಲ್ರಿ ಬಾವ, ಏನ್ ಹೇಳಕತ್ತೀರಿ? ನನ್ನ ಮಗಳ ಜೀವನ ಅಂದ್ರೆ ಏನಾಯ್ತು? ಯಾಕೇನಾಯ್ತು ಹೇಳಿ ಬಾವ. ಯಾರ್ದಾರ ಏನಾರ ಐತೆ? ಹೇಳಿ ಬಾವ, ಏನಾಯ್ತು ಅಂತ ಹೇಳಿ ಮೊದ್ಲು.
ಏನಿಲ್ಲ ಕಣವ, ಅದೇ ಜಯಲಕ್ಷ್ಮಿಗ ಏನೋ ಗರ್ಭಕೋಶದಲ್ಲಿ ಗೆಡ್ಡೆ ಬೆಳ್ಕೊಂಬಿಟ್ಟವಂತೆ, ಆಪ್ರೇಷನ್ ಮಾಡಲೇಬೇಕು ಅಂದ್ಬಿಟ್ಟವ್ರ. ಅದೇನೋ ಚಿಕ್ಕ ವಯಸ್ಸಿಂದ ಇದಾವಂತೆ, ಹಳೆ ಗೆಡ್ಡೆ ಅಂತೆ. ಈಗ ಗರ್ಭಕೋಶ ತೆಗಿಬೇಕಂತೆ, ಇಲ್ಲ ಅಂದ್ರೆ ಅವಳು ಪ್ರಾಣಕ್ಕೆ ಅಪಾಯ ಅನ್ನಕತ್ತಾರ. ಅದಕ್ಕೆ ನಿಮ್ಮ ಒಂದು ಮಾತು ಕೇಳಿ ಮಾಡಿಸ್ಬಿಡುಮ ಆಪ್ರೇಷನ್, ಇಲ್ಲ ಅಂದ್ರೆ ಬರೀ ಗೆಡ್ಡೆಗಳನ್ನೇ ತೆಗಿಸ್ಬೋದಾ ಅಂತೇಳಿ ಕೇಳು ಅನ್ಕೊಂಡು ಬಂದಿಕವ.
ಏನ್ರಿ ಬಾವ ನೀವು ಹೇಳ್ತಿರೋದು ತಾನೇ? ಹಿಂಗಾಗೈತೆ? ಅಯ್ಯೋ ಭಗವಂತ, ಏನಪ್ಪ ಇದು? ಹೌದ್ರಿ ಬಾವ, ಆ ಥರ ಗೆಡ್ಡೆ ಕಟ್ಬಿಟ್ರ ಆ ಗೆಡ್ಡೆ ಆಗ್ಬಿಟ್ಟೈತಂದ್ರ ಒಂದ್ರಿಂದ ಪಕ್ಕ ಒಂಚೂರು ಇದ್ರು ಬೆಳ್ಕೊಂಡು ಹೋಗುತ್ತಂತೆ. ಅದಕ್ಕೆ ಗರ್ಭಕೋಶನ ತೆಗಿಬೇಕಂತಾರೆ. ಸಾವಿರದಲ್ಲಿ ಒಬ್ಬ ಹೆಣ್ಮಕ್ಳಿಗ 10 ಜನ ಹೆಣ್ಮಕ್ಳಿಗೇನೋ ಈ ಥರ ಇರುತ್ತಂತೆ ಪ್ರಾಬ್ಲಮ್. ಮಕ್ಳ ಗೆಡ್ಡೆ ಆಗದೇ ಇಲ್ವಂತ. ಆ ಥರ ಗೆಡ್ಡೆ ಕಟ್ಬಿಟ್ರೆ ಏನ್ ಮಾಡೋದು, ಏನ್ ಬಿಡೋದು? ಇವಾಗ ತೆಗ್ದಿಲ್ಲ ಅಂದ್ರೆ ಆಕೆ ಪ್ರಾಣಕ್ಕೆ ಅಪಾಯ ಇರ್ತಾವ. ದೊಡ್ಡ ಬೆಳಿತಾ ಬೆಳಿತಾ ಎಮ್ಮರ್ವಾಗ ಹೋಗ್ತಾವ ಅವು.
ಹೌದು ಕಣ್ಲಕ್ಷ್ಮಿ, ಡಾಕ್ಟ್ರು ಅದೇ ಹೇಳೋರೆ. ಜಯಂತನು ಬಂದು ಅದೇ ಅಂದ. ಅವ್ನ್ಗ ಮನ್ಸೇ ಇಲ್ಲ. ಆಕೆ ಹೇಳ್ಬಿಟ್ರೆ ಏನು ಮಾಡ್ಕೊಂತಾಳೋ ಬಿಡ್ತಾಳೋ, ನಾನು ಹೇಳೋದಿಲ್ಲ ಕಣತೆ ಅಂತಾನ. ನಮಗೆ ಹೇಳ್ದಂಗ ಆಪರೇಷನ್ ಮಾಡ್ಸೋಕ್ಕೂ ಭಯ ಆಯ್ತೈತಿ. ಗೊತ್ತಾದ್ಮ್ಯಾಗ ಏನು ಮಾಡ್ಕೊಂತಾಳೋ ಬಿಡ್ತಾಳೋ ಅಂತೇಳಿ ಒಂದು ಅರ್ಥನೇ ಆಯ್ತಿಲ್ಲ ಕಣ್ ಲಕ್ಷ್ಮಿ.
ಅಲ್ಲ, ಇವಾಗ ಅವಳಿಗೆ ಮಕ್ಳು ಬೇಕಂತಾಳ, ಅಷ್ಟ ಆಸೆ ಆಗೋಳೆ ಅಂದ್ಬಿಟ್ಟು ಶಾಂತಿಗೂ ಕೂಡ ಫೋನ್ ಮಾಡ್ತಾಳೆ ಈಗ. ವಾರಕ್ಕೊಂದ್ ಎರಡು ಮೂರು ಕತೆ ಫೋನ್ ಹಚ್ತಾಳೆ. ಹಂಗು ನೆನ್ನೆ ಹಾಸ್ಪಿಟ್ಲ್ಗೆ ಹೋದಾಗ ಫೋನ್ ಹಚ್ಚೋಳೆ. ಇಲ್ಲ ಯಾವ ಹುಡುಗರು ಆಗ್ತವೆ ಅಂತಾರೆ ಕಣ್ ಸಂತಿ, ನನಗೂ ನಿಂತರ ಏಳಿಗೆ ಏಳಿ ಮಕ್ಳು ಬೇಕು ನನ್ಗೆ, ಹಂಗ ಹಿಂಗ ಅಂತೇಳಿ ಆಟ ಖುಷಿಯಾಗಿದ್ಲು. ನನಗೂ ಅದೇ ಹೊಟ್ಟೆ ಉರಿತೈತಿ ಕಣ.
ಅಲ್ಲ ಕಣವ, ಎಣ್ಣೆ ತಿರೋರ್ಗೆ ಅಪ್ಪ ಅವತಿರ್ಗಿಂತ ಕಷ್ಟ ಬಂದ್ಬಿಟ್ರೆ ಹೆಂಗ? ಈ ಥರ ಗೆಡ್ಡೆ ಪಡ್ಡೆ ಅನ್ಕೊಂಡು ಅಯ್ಯೋ ಭಗವಂತ, ನನ್ನ ಮಗಳಿಗೆ ಈ ಥರ ಪ್ರಾಬ್ಲಮ್ ಬರ್ತಾವ, ಈ ಥರ ತಲೆನೋವು ಬರ್ತಾವ ಅಂತ ಯಾರು ಗೊತ್ತಿತ್ತ ತಾಯಿ?
ಬಾವ, ಈಗ ಏನು ಮಾಡಕ್ಕಾಗಕ್ಕಿಲ್ಲ. ಮಿತಿ ಮೀರ್ಬಿಟ್ಟೈತೆ. ಸುಮ್ಕ ಆಪರೇಷನ್ ಮಾಡಿಸ್ಬಿಡುಮಂತ. ಶೇರ್ ಚಿಕ್ಕರ್ ಒಂದ್ಕಿತ ಬರ್ಲಿ ಅತ್ತೆನ ಚೂರು ಇದು ಅತ್ತೆಂಗ ಹಾಸ್ಪಿಟಲ್ ಕರ್ಕೋಗ್ರ. ಏನೋ ಕಣ್ಣು ಒತ್ತುತ್ತಿತ್ತಂತ, ಅದಕ್ಕೆ ಕಣ್ಣು ತೋರ್ಸ್ಕೊ ಬರಕ್ ಹೋಗವ್ರ ಕಣ. ಚಸ್ಮಾ ಕೊಟ್ಟಿದ್ರಲ್ಲ, ಏನೋ ಬಿಸ್ಲಕ್ ಜಾಸ್ತಿ ಹೋಗ್ತಿದಂತ, ಕಣ್ಣು ಒತ್ತುತ್ತೈತೆ ಕಣವ ಅಂತಿತ್ತು. ಅದಕ್ಕೆ ಕರ್ಕೊಂಡು ಹೋಗೈತಿ. ಬಂದ್ಮ್ಯಾಗ ಒಂದ್ ಕಿತ ಮಾತಾಡಿ ಆಮೇಲೆ ಬೇಕಾ ಮಾಡ್ಸಮಂತ ಕಣ್ಮವ್ವ ಬಾವಯ್.
ಸರಿ ಕಣವ ಲಕ್ಷ್ಮಿ, ಅದಕ್ಕೆ ನಿನ್ನ ತೀರ್ಮಾನನೂ ಬೇಕು. ಯಾಕಂದ್ರೆ ಮನೆಯವ್ರು ಒಪ್ಪಿಗೆ ಇಲ್ದಂಗೆ ನಮಗೂ ಗೊತ್ತಿಲ್ಲ ಏನಿಲ್ಲ. ಇನ್ನೊಂದ್ಕಿತ ಯಾವ್ದಾರು ಇನ್ನೊಂದೆರಡು ಹಾಸ್ಪಿಟ್ಲಿಗೆ ತೋರ್ಸುಮೆ, ಏನಾರು ವಾಸಿ ಆಗ್ಬೋದೇನೋ.
ಸರಿ ಬಾಬಾ, ನೀವ್ ಹೇಳ್ದಂಗೆ Hospete ಹಾಕ ಇಲ್ಲಾಂದ್ರೆ ಬೆಂಗಳೂರು ಹಾಕ ಎಲ್ಲಾರು ಕರ್ಕೋಗಿ ತೋರ್ಸ್ಕೊ ಬರುಮಂತ. ಯೋಚನೆ ಮಾಡಬೇಡ್ರಿ. ಇಲ್ಲಾಂದ್ರೆ ಸುಮ್ಕಿರ್ರಿ. ಮನೆಯವರು ಬಂದ್ಮ್ಯಾಗ ಮಾತಾಡೋಮಂತ. ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಬರ್ಲಿ, ಬಂದ್ಮ್ಯಾಗ ಕೂತು ಮಾತಾಡ್ತೀನಿ. ರಾಕೇಶನು ಬರ್ಲಿ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಬಂತೆ. ಅದೇನ್ ಗೆಡ್ಡೆನ ತೆಗಿಬೋದಾ ಏನು, ಇಲ್ಲ ಅದನ್ನೇ ತೆಗಿಬೇಕಾ, ಹೆಂಗ ಏನು ಎತ್ತ ಅಂತ ಕೇಳುಮಂತೆ ಇರ್ರಿ.
ಅಲ್ಲಕ ನಾವು ಅವಳು ಒಂದು ಹುಡುಗರಾಗ್ಬಿಟ್ಟ ನೆಮ್ಮದಿ ತಕೊಂಬಿಡ್ತಾಳೆ. ಬರೀ ಗೆಡ್ಡೆ ತೆಗಿಬೋದಂದ್ರೆ ಗೆಡ್ಡೆನೇ ಆಪ್ರೇಷನ್ ಮಾಡ್ಸೋಮಂತೆ, ಇಲ್ಲ ಅದನ್ನ ತೆಗಿಬೋದಂದ್ರೆ ಅದನ್ನೇ ಮಾಡ್ಸಿದ್ರೆ ಆಯ್ತು, ಏನಾರು ಮಾಡುವಂತೆ. ಒಟ್ನಾಗ ನನ್ನ ಮಗಳು ಹುಷಾರಾಗ್ಬಿಟ್ರೆ ಸಾಕು ನಾವು.
ಸರಿ ರೆಡ್ಡಿ ಅವ್ರು ಬರ ಇದು ಚೂರು ಚಿಕ್ಕೋರು ಬರ್ಲಿ, ಬಂದ್ಮ್ಯಾಗ ಮಾತಾಡಿ ಮಾಡ್ಬಿಡುಮಂತ ಬಿಡ್ರಿ. ಅತ್ತಾಗೇನು ಮಾಡೋಕ್ಕಾಗಕ್ಕಿಲ್ಲ. ನಮ್ಮ ಮನೆ ಹೆಣ್ಮಕ್ಳು ಕಣ್ ಮುಂದೆ ಯಾರು ಓಡಾಡ್ಕೊಂಡಿರ್ತಾವ. ಈಗ ಜೀವ ಕೊಡೋದು ಭಗವಂತ ಒಂದೇ ಕಿತ ಅಂತ ಇಂಥವೆಲ್ಲ ಆದಾಗ ಏನು ಮಾಡೋಕ್ಕಾಗಕ್ಕಿಲ್ಲ. ಈಗ ಜಯಂತ್ ಅವ್ರು ಏನಂದ್ರು, ಅವ್ರ ಮನೆ ಕೇಳೋರಂತೆ.
ಹ್ಞೂ ಕನ್ ಲಕ್ಷ್ಮಿ ಅಕ್ಕ ಹೇಳೋರಂತೆ, ಅದೇ ಅಂದವ್ರೆ. ಹ್ಞೂ ಆರಾಮಾಗಿ ಇದು ಇರಕ್ಕಿಲ್ಲ ಬಿಡಕ್ಕಿಲ್ಲ, ಏನು ಮಾಡೋಕ್ಕಾಗಕ್ಕಿಲ್ಲಕ್ಕಪ್ಪ, ಹೆಣ್ಮಗ ಅಟ್ಟಿಯಾಗಿರ್ಲಿ ಬೇಕಾರ ಹಂಗ ಹಿಂಗ ಅಂತ ಏನೇನೋ ಮಾತಾಡ್ತಿರಂತೆ. ಅವ್ರಿಗೂ ಈಗ ಮಗನ ಮದುವೆ ಮಾಡೋರ ಮೊಮ್ಮಕ್ಳು ಬೇಕಂತ ಆಸೆ ಇರಕ್ಕಿಲ್ಲ ಏನೋ ಅವ್ರಿಗಾದ್ರೂ. ಮೊಮ್ಮಕ್ಳು ಅಂದ್ರೆ ಯಾರಿಗಾದ್ರೂ ಅಷ್ಟೇ, ಮದುವೆ ಮಾಡ್ಕೊಂಡು ಹೋದ್ಮ್ಯಾಗ ಮಕ್ಳು ಬೇಕಂತ ಆಸೆ ಇರುತ್ತೆ. ಅವ್ರೇನು ಮುಂದೆ ತೀರ್ಮಾನ ತಕ್ಕಂತಾರ ಒಂದು ಗೊತ್ತಾಗ್ತಿಲ್ಲ.
ಹಂಗ ಲಕ್ಷ್ಮಿ, ಜೈರೋಹಿಣಿಗೂ ಹುಡ್ಗನ್ ಕಡೆಯವರು ಅದ ಮಲ್ಲಿಕಮ್ಮನ ಮಗನ ಮಾಡ್ಕಮ್ಮ ಅಂತ ಅನ್ನಕತ್ತಾರ ಕಣ, ಅವ್ರು ಕೇಳಕತ್ತಾರ, ಮಾಡ್ಬಿಡು ಮಾತಾಗ.
ಹೌದೇ ಬಾವ, ಒಳ್ಳೆ ಹುಡುಗ ಸುಮ್ಕ ಮಾಡ್ರಿ. ಯಾಕಂದ್ರ ಚೀನಾ ಹುಡುಗಿನ ಕರ್ಕ ಬಂದಿದೆ ಇಲ್ಲ ಅಂತಲ್ಲ, ಆದ್ರ ಆ ಹುಡುಗಿ ಏನ್ ಮೋಸ ಮಾಡುವಾಗೈತಿ. ಈಗ ಒಳ್ಳೆ ಬುದ್ಧಿ ಕಲ್ತಿರ್ತಾವ, ಏನು ಮಾಡಕ್ಕಾಗಕ್ಕಿಲ್ಲ. ಮದುವೆ ಮಾಡಿದ್ರಾಯ್ತು, ಮಾಡ್ರಿ ಆತಾಗ. ಫಸ್ಟು ಮದುವೆ ಮಾಡ್ಬಿಡ್ರಿ. ಆಮ್ಯಾಗ ಗೆಡ್ಡದು ಒಂದ್ಸರಿ ಸ್ಕ್ಯಾನ್ ಅವೆಲ್ಲ ರಿಪೋರ್ಟ್ ತಕೊಂಡು ನಾನು ನೀವು ಎಲ್ಲ ಒಂದ್ಕಿತ ಬೆಂಗಳೂರಕ್ಕೆ ಹೋಗಿ ಬರು. ಮತ್ತೆ ಟ್ರೈನಾಗ ರಿಸರ್ವೇಷನ್ ಮಾಡಿಸ್ಕೊಂಡು ಹಂಪಿ ಟ್ರೈನ್ ಹೋಗುತ್ತಲ್ಲ, ಬೆಳಗ್ಗೆ 6 ಗಂಟೆಗೆಲ್ಲ ಹೋಗ್ಬಿಡ್ತಾನೆ ಬೆಂಗಳೂರಕ್ಕ. ಹೋಗಿ ಬೇಕಾರೆ ಮಾಡ್ಸ್ಕೊಂಬಂದ್ರೆ ಆಯ್ತು, ಚೆಕಪ್ ಮಾಡ್ಸ್ಕೊ ಬರುಮಂತ. ನಾವೇ ರಿಪೋರ್ಟ್ಗಳು ತಗೊಂಡೋಗಿ ತೋರ್ಸ್ ಬರುಮಂತ ಡಾಕ್ಟರ್ ಹತ್ರಕ್ಕ. ಯಾವ್ದಾದ್ರು ಸರ್ಜನ್ ಡಾಕ್ಟರ್ನ ಕಂಡು ಹಿಡ್ಕೊಂತೀರಿ, ಕೇಳಿ. ರಾಕೇಶನು ಬೇಕಾದ್ರೆ ಹೋಗಿ ತೋರ್ಸುಮಂತೆ. ಅರ್ಜೆಂಟ್ ಇತ್ತಂದ್ರ ಬೇಕಾದ್ರೆ ತೆಗಸಲೇಬೇಕು ಅಂದ್ರೆ ಮಾಡ್ಸಿದ್ರೆ ಆಯ್ತು. ಇಲ್ಲಪ್ಪ ಆಗ್ತಾವ, ಬೇಕಾದ್ರೆ ಬರೀ ಇದೊಂದು ಗೆಡ್ಡೆ ಒಂದು ತೆಗಸ್ರಿ ಅಂದ್ರೆ ನೋಡುಮಂತೆ.
ಸರಿ ಕಣವ, ಅದಕ್ಕೆ ತಿಳಿದಿರೋರು ಒಬ್ರು ಇರ್ಬೇಕಲ್ಲ, ಅದಕ್ಕೆ ಹೇಳೋಮ ಅನ್ಕ ಬಂದು. ಇನ್ನು ಅವನು ವೆರೈಟಿಯಾಗಿ ಕುಂತಿದ್ಲು, ಅವಳು ಬ್ಯಾಸತ್ತಂಗ ಆಗ್ಬಿಟ್ಟೈತಿ, ಅದಕ್ಕೆ ಹೇಳೋಮ ಅನ್ಕ ಬಂದೆ ಕಣ ಲಕ್ಷ್ಮಿ.
ಈ ಡೋರ್ ಅಂದು ಏನಾರು ಮಾತಾಡ್ತಾರ ಅಂತ ಕೇಳಿಸ್ಕಮ್ಮ ಅಂತ ಒಂಚೂರು ಬಾಗಿಲು ತೆಗಿಯಂಗಿಲ್ಲ, ಬರ್ರ ಅಂತ ಸೌಂಡ್ ಬಂದ್ಬಿಡುತ್ತೆ. ಏ ಆಲೂಗಡ್ಡೆ ಮುಕ್ತಾಳೆ, ಬಾರೇಲಿ ಬಂದ. ಅತ್ತಿಯವರ ನೀವೇನು ಎದಕ್ ಹೋಗುದ್ರಿ ಹೇಳ್ರಿ. ಆರತಿ ಮಾಡಿ ಗಂಧದ ಕಡೆ ಸಿಕ್ಸಿ ಪೂಜೆ ಮಾಡುವ ನಿಂಗ ಅಂತೇಳಿ ತಿಕ್ಕ ಮುಚ್ಕೊಂಡು ಬಾಗ್ಲದಕ್ ತೆಗ್ದಿ ಕದ್ ಕೇಳಿಸ್ಕೊಳ್ಳೋದು ಮಾಡೋದು, ನಿಮ್ಮ ಅವ್ವನ ಹತ್ರ ಪಿಟ್ಟಿಂಗ್ ಇಡೋದು ಇಂಥವೆಲ್ಲ ಕಲ್ತಿ ಅಂದ್ರೆ ನಾಲ್ಗೆ ನಾಲ್ಗೆ ಸೀಳ್ಬಿಡ್ತೀನಿ, ಬಡ್ರು ಮಿಟ್ಕೊಡ್ತಾಳ ನೀನ. ಸುಮ್ಮನೆ ಅಟ್ಟಿ ಹಾಕ ಹೆಂಗಿರ್ಬೇಕು ಹಂಗಿರಕ್ ಕಟ್ಕ. ಮನ್ಯಾಗ ಬಂದಿ ಸೊಸೆ ಅಂತೇಳಿ ಮುಚ್ಕೊಂಡು ಅದುಮ್ಕೊಂಡು ಇರ್ಬೇಕು, ಇಲ್ದ್ರ ಅದ್ರಗಿತ್ ನಾಟಕ ಆಡಬಾರ್ದು. ಹ್ಞೂ ಸರಿ ರೀ ಅತ್ತಿಯವರ. ನಾನು ಯಾಕೆ ಹೋಗಿ ಹೇಳ್ರಿ ಹೇಳ್ರಿ. ಎಲ್ಲಾರು ಹೇಳಿದ್ರೆ ನನ್ಗೆ ಹೆಂಗಿರುತ್ರಿ? ನಾನೇನು ಹೇಳಲ್ರಿ, ನನಗೇನು ಗೊತ್ತಿಲ್ರಿ, ನಾನು ಸುಮ್ಮನೆ ಹೋಗ್ತೀನಿ. ಯಪ್ಪ ಯಪ್ಪ ಯಪ್ಪ, ಈ ಡೋರು ಬುರ್ರ್ ಬುರ್ರ್ ಅನ್ನೋದ್ಕ ಗುಯ್ ಅಂತ ಸೌಂಡ್ ಬಂದ್ಬಿಡುತ್ತೆ. ಹಂಗಾಗಿ ನಾವು ಹೊರಗೆ ಬರಂಗೇ ಇಲ್ಲ, ಮತ್ತೆ ಗೊತ್ತಾಗ್ಬಿಡುತ್ತೆ.
ಸರಿ ಕಣವ ಲಕ್ಷ್ಮಿ, ನಾವಿನ್ ಬರ್ತೀವಿ. ಇನ್ನೊಂದು ವಾರದೊಳಗೆ ಅವಳದು ಮದುವೆ ಮಾಡ್ಬಿಡ್ತೀವಿ ಜೈರೋಹಿಣಿಗೂ. ಇದೇ ಊರಾಗ ಇರ್ತಾಳೆ ಹೆಂಗೋ. ಒಟ್ನಾಗ ನಾನು ಇಬ್ಬರು ಹೆಣ್ಮಕ್ಳದ್ದು ಮದುವೆ ಆಯ್ತು, ಮಗ ನೋಡಿದ್ರೆ ಹಂಗೆ ಮದುವೆ ಆಗವನ, ಹೆಂಗೋ ಅವ್ನ ಪಾಡ ಅವ್ನ ಜೀವನ ನೋಡ್ಕೊಂಡು ಹೋಯ್ತಾವನ. ಇನ್ನೇನು ಅವ್ರನ್ನ ಇನ್ನೊಂದು ವಾರ ಅಟಿಯ ಕರ್ಕೊಂಬತ್ತೀನಿ ಕಣ. ಇನ್ನು 2 ದಿನ ಅಂತ ಬೀದಿಯಾಗಿ ಬಿಟ್ರು ದೇವಳು.
ಸರಿ ಬಾವ, ಇನ್ನೇನು ಮದುವೆ ಮಾಡಿರಿ, ಅತ್ತಗ ಮದುವೆ ಮಾಡ್ಕೊಂಡವ. ಈಗ ಬಿಟ್ಬಿಡ್ಕದ್ದೇನ ಮಕ್ಳು ಅಂತೇಳಿ ಮಧ್ಯಾಹ್ನದಲ್ಲಿ ಇಟ್ಕೋಬೇಕು, ಕರ್ಕೊಂಬಂದ್ರೆ ಆಯ್ತು ಬಿಡ್ರಿ.
ಏ ರುದ್ರಿಯಮ್ಮ, ರುದ್ರಿಯಮ್ಮ, ಬಾರಮ್ಮ ಇಲ್ಲಿ ಹೊರಕ ಒಂಚೂರು.
ಯಾವನ ಜಾವನು ನನ್ನೇ ರುದ್ರಿ ಪತ್ರಿ ಅಂತ ಕರಿತಾನ. ಕಾಲ್ ಮರಿ ಕಾಲ್ ಮರಿ ತಕೊಂಡ್ ಬರ್ಬಿಡ್ತೀನಿ ಮಗನ. ಓ ಯಾರು ಅನ್ಕಂಡು ರುದ್ರಿ ಅಂದ್ರ ಮಹಾಕಾಳಿ ಮಹಾರೌದ್ರ ಅಂತಾರಿ, ರುದ್ರಿ ಅಂತ ಕರೀತ ಅದಕ್ಕೆ ಮಗನ. ಏನಜ ಊರ್ಗಡ ಆಗ್ಬಿಟ್ಟಿನಿ ತಿಕ್ಕ ಮ್ಯಾಕ್ ಹೋಯ್ತೈತಿ, ನನ್ನ ರುದ್ರಿ ಅಂತ ಕರಿತಿ. ಬಡ್ಡಿ ಮಗನ ವಾರ ಕಟ್ಬಿಡ್ತೀನಿ ನೋಡ. ಮುಂದೆಲ್ಲ ಹಿಡ್ದು ನಮ್ಮನೆ ಬಾಗ್ಲಕ್ಕ ನೀನು ಬಂದಿರೋದು ಎದಕ್ಕಲೇ ರುದ್ರಿ ಪತ್ರಿ ಅಂತಿ?
ರುದ್ರಿ ಅಂದ್ರ ನಮ್ಮ ಕಡೆ ಇನ್ನೊಂದು ಐತಿ ರಾಕ್ಷಸಿ ಅಂತ. ಹಾ, ನಿನ್ನ ರಾಕ್ಷಸಿ ಅಂತಾನೆ ಕಟ್ಬೋದು, ಹಂಗೈತ್ ನೋಡ. ಹಾ, ಮಗ ಸೊಸೆ ಒಟ್ಟಿಗಿರಕ್ಕ ಬಿಡಕ್ಕಿಲ್ಲ ಅಂತಲ್ಲ, ಅವ್ರ ಕೊಣೆಯಾಕ ನೀನ್ ಯಾಕೆ ಹೋಯ್ತಿ? ನಿಂಗೇನು ಹುಚ್ಚಿಚ್ಚ ಹಿಡ್ದೈತೇನ? ಮತ್ತೆ ಬೆಳಗ್ಗೆಯಿಂದ ಡ್ಯೂಟಿಯಾಗ ಹೋಗಿ ಬರ್ತಾನ. ಮೊನ್ನೆನೇ ಬಂದು ಹೇಳ್ದ ಜೊತೆಕ ಬಿಡು ಇದ್ದಾಗ ಬರ್ತೀನಿ ಅನ್ಬಿಟ್ಟು ನಾನು ಫ್ರೀ ಆದ್ಮ್ಯಾಗ ಬಂದೀನಿ. ಎದಕ್ಕೆ ಹೋಯ್ತಿ ಅವ್ರ ಕೊಣೆಯಾಕ?
ಅಲ್ಲ ಕನಲ್ಲ, ನಾನು ರವ್ವ ಕನಲ್ಲ, ನನ್ನ ಮಗ ನನ್ನ ಪಕ್ಕನೆ ಮಗ ಮನೆ ಕತ್ತಿದ್ದ, ನನ್ನ ಪಕ್ಕನೆ ಇರ್ತಿದ್ದ, ಅದಕ್ಕೆ ನಾನು ಹೋಗಿ ಮಕ್ಕತ್ತೀನಿ. ನನ್ನ ಮಗು ನಾನೇ ಬಿಟ್ಕೊಡ್ಬೇಕು, ನನ್ನ ಮಗನ ಬಿಟ್ಕೊಡಕಿಲ್ಲ ಕಲೋ.
ಮತ್ತೆ ನೀನು ನಿಮ್ಮ ಅತ್ತೆ ಇದು ನಿನ್ನ ಗಂಡನ ನಿಮ್ಮ ಅತ್ತೆ ಬಿಟ್ಕೊಟ್ಟಿಲ್ಲ ನಿನ್ಗ? ಹಂಗಾರೆ ನಿಮ್ಮ ಅತ್ತೆನ ಬಂದು ಮಗನ ಪಕ್ಕಕ್ಕೆ ಕಷ್ಟ ಮಾಡ್ಕತ್ತಿದ್ಲೇನ? ಮದುವೆ ಆಗೋವರೆಗೂ ಇರ್ಬೇಕು ಮಗ ಅನ್ನೋದು, ಏಟು ದಿನ ಇರ್ಬೇಕು ಮದುವೆ ಆಗೋವರೆಗೂ ಮಗ ಅನ್ನೋದು ತಪ್ಕೊಳ್ಳೋದು ಮಾಡೋದು ಮಕ್ಕಳದು ಇರ್ಬೇಕು. ಹ್ಞೂ, ಅದಾದ್ಮ್ಯಾಗ ವಯಸ್ಸು ಬಂದ್ಮ್ಯಾಕ ಹುಡುಗರ್ನ ಬಿಟ್ಟು ಸುಮ್ಮನೆ ಕುಂತ್ಕೊಳಕ್ ಕಲ್ತ್ಕೋಬೇಕು. ಓಹ್, ಮದುವೆ ಮಾಡ್ಕೊಂಡ್ ಬಂದವನೇ ಹೋಯ್ತಳಂತೆ ಮಗನ್ ತಕ ತಪ್ಕಂದ್ ಮಕ್ಕಳಕ.
ಅಲ್ಲ ಕನಲ್ಲ, ಯಾರೆಲ್ಲ ಹೇಳ್ದ ತಪ್ಪ ಮಕ್ಕ ಕೈತಾರ ಅಂದ್ಬಿಟ್ಟು ಮಗನ ಯಾರು ತಪ್ಪ ಮಕ್ಕತ್ತಾರಲ್ಲ, ಅವ್ನ ಮ್ಯಾಗ ಮಕ್ಕತ್ತಾರ, ನಾ ಕೆಳಗೆ ಮಕ್ಕತ್ತೀನಿ ಕಲ್ಲ. ನನ್ನ ಮಗನ ನಾನು ನೋಡ್ಕೋಬೇಕು, ಜಪಾನ್ದಿಂದ ನೋಡ್ಕೋಬೇಕು, ಅದಕ್ಕೆ ನಾನು ಅವ್ರ ರೂಮಕ್ಕ ಮಕ್ಕತ್ತೀನಿ. ಅದ್ರಾಗ ಏನೈತಿ? ನನ್ನ ಮಗ ನನ್ನ ಕಣ್ಮುಂದಿರ್ಬೇಕಪ್ಪ.
ಹಂಗಾರ ನಿಮ್ಮ ಕಡೆ ಯಾರನ್ನಾರು ಮದುವೆ ಮಾಡ್ಕೊಟ್ಟಿದ್ರೆ ಹಂಗ ಮಾಡ್ತಿದ್ದೇನಾ? ನಿನ್ ಕಣ್ ಮುಂದೆ ಇರ್ಬೇಕಂತೇಳಿ ಬೇರೆ ಯಾರನ್ನಾರು ಮದುವೆ ಮಾಡ್ಕೊಟ್ಟಿದ್ದಪ್ಪ ಹಂಗಾರೆ ಅವನ್ನ ಕೆಳಗೆ ಮಕ್ಕತ್ತಿದ್ದೇನಾ? ನಮ್ಮ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಬಿಟ್ಟು ಹೋಯ್ತಿಲ್ಲ.
ಅಲ್ಲ ಅವೆಲ್ಲ ಈಗ ವಿಚಾರ ಬೇಕಾಗಿಲ್ಲ. ಈ ಅದ್ರಗಿತ್ತಿ ಬಂದ್ಮ್ಯಾಗ ನಾನು ಯಾಕೆ ಬಿಟ್ಕೊಡ್ಬೇಕು ನನ್ನ ಮಗನ? ಹ್ಞೂ, ನನ್ನ ಮಗ ನನ್ನ ಕಣ್ಣೆದುರ್ಗ ಇರ್ಬೇಕು, ನಾನು ಯಾವ್ದೇ ಕಾರಣಕ್ಕೂ ಇರೋ ಹೋಗಕ್ಕಿಲ್ಲ ಬಿಡಕ್ಕಿಲ್ಲ. ಹ್ಞೂ, ನನ್ನ ಮಗ ನನ್ನ ಕಣ್ಣೆದುರ್ಗ ಇರ್ಬೇಕು.
ಅದಕ್ಕೆ ನಿನ್ನ ಮಗ ಗೌಡ್ರ ಮನೆ ಇದ್ರೆ ಕೊಡ್ರಿ ಅಂದ್ಬಿಟ್ಟು ಖಾಲಿ ಮಾಡಿರ್ತೀವಿ, ಮನೆ ಖಾಲಿ ಮಾಡ್ಕೊಂಡು ಹೋಯ್ತೀವಿ ಅನ್ಕೊಂಡ್ ಬಂದಿರೋದು. ನೀನು ಇಂಥ ಕೆಲಸ ಮಾಡೋದಕ್ಕೆ ಮನೆದ ಹೊರ್ಗಿಂಗ ಮಾತಾಡ್ತಾರ ಮಾಡ್ಕೋಬಾರ್ದು ಮಂದಿಗಳು. ಹ್ಞೂ, ತಿಳ್ಕೊಂಡು ಬದ್ಕಲ್ಕಮ್ಮ. ಓ, ಇವಾಗ ಮಾಡ್ಕೊಂಬಂದವನ ಆಗೋಯ್ತು. ಹ್ಞೂ, ಆಗ್ಲೆಲ್ಲ ಏನು ಮಾತಾಡ್ತೀಯ ಅದ್ನೀ?
ಏನ ನನ್ನ ಮಗ ಬೇರೆ ಮನೆ ಮಾಡ್ತೀನಿ ಅನ್ಕೊ ಹೋಗಿದ್ದೆ. ಅಯ್ಯೋ ಭಗವಂತ, ನಾನು ಇಲ್ಲೇ ಇದ್ರೆ ಹೆಂಗಾರು ಈಗ ಯಾಮರ್ಸ್ಬೋದು ಅಂತ ನಾನು ಹಿಂಗೆ ಮಾಡಿದ್ರೆ ಕ್ವಾಟ್ಲೆ ಕೊಟ್ರೆ ಅವಳು ಬಿಟ್ಟೋಯ್ತಲ್ಲ ಅಂದ್ರೆ ಎಂಟ್ರು ಕಟ್ಕೊಂಡು ನನ್ನ ಬಿಟ್ಟೋಯ್ತಾನೆ ನನ್ನ ಮಗ. ಅಯ್ಯೋ ಭಗವಂತ, ನಮ್ಮನೆ ಬಿಟ್ಟೋಯ್ತಾನೆ ನನ್ನ ಮಗ. ಅಲ್ಲ ಕನಲ ಅನ್ನ ಕನಲ ಪ್ರಜು, ನಿಮ್ಮ ಅವ್ವನ ಮರ್ತಿ ಬೇರೆ ಕಡೆ ಹೋಯ್ತಿಯಲ್ಲ, ನಿಮ್ಮ ಅವ್ವ ಬ್ಯಾಡವಲ್ಲ, ನಿಮ್ಮ ಅವ್ವ ಗಿಟ್ಟಿಕ್ಕಲ್ವಲ್ಲ ನೀನು. ನೋಡ್ದೇನಲ್ಲ, ಇವಾಗ ಜಿಂದಾಲಕ್ಕೆ ಹೋಗ್ತೀನಿ ದುಡಿತೀನಿ ಅಂತ ತಕ್ಷಣ ತಿಂಗಳಿಗೆ ಒಂದು 12-13 ಸಾವಿರ ಎಲ್ಪ ಡ್ಯೂಟಿ ಬರುತ್ತಾ ಅಂದ್ಬಿಟ್ಟು ನಾನು ಬಿಟ್ಟು ಹೋಯ್ತಿಲ್ಲ ಮಗ ನೀನು.
ಅಲ್ಲಕ ನಾವು ಮದುವೆ ಆಗಿ ಬಂದಿರೋದು ಹೆಂಡತಿನೂ ಸಂಭಾಳಿಸ್ಬೇಕು, ಅತ್ತೆ ಮಾವನು ಅಪ್ಪವನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಕರ್ಕೊಂಡ್ ಬಂದಿರ್ತೀವಿ. ಅದನ್ನ ಬಿಟ್ಟು ನೀನು ಬಂದು ಆಗ್ಲೆಲ್ಲ ಕ್ವಾಟ್ಲೆ ಕೊಡೋದು, ನಮಗೂ ಕೆಲಸ ಮಾಡಿ ಬಂದಿರ್ತೀವಿ. ನಾನು ಜೊತೆ ಜೊತೆ ಮಾತಾಡ್ಬೇಕು ಬಿಡ್ಬೇಕಂತ ನಮ್ಗಿರಕ್ಕಿಲ್ಲ. ನೀನು ಬೇರೆ ಮಕ್ಕಂತೀನಿ, ಅಪ್ಪನ ಜೊತೆಗೆ ಇರ್ತೀನಿ ಅಂದ್ರೆ ನಾನು ಬಿಡ್ತೀನಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ ನೋಡು, ನಮ್ಮ ಮನೆ ಖಾಲಿ ಮಾಡಿ ಹೋಯ್ತೀನಿ. ಅಲ್ಲಕನ್ ರುದ್ರಿಯಮ್ಮ, ನಿನಗೂ ಇಬ್ರು ಹುಡುಗರು ಆಗವ. ಹಾ, ನೀನು ಇಬ್ರು ಹುಡುಗರು ಎತ್ತು, ಒಂದೆರಡು ಹುಡುಗಿ ಒಂದ್ ಗಂಡು ಹುಡುಗನ ಎತ್ತು. ಹಾ, ನಿನಗೂ ಗೊತ್ತಾಯ್ತಿಲ್ಲೇನ? ಹಾ, ಗಂಡ ಹೆಂಡತಿ ಜೊತೆ ಬಿಡ್ಬೇಕು ಮಾಡ್ಬೇಕಂತ ಹೇಳಿ ಮಂದಿ ಬಂದು ಹೇಳ್ತಾರೆ. ಅದು ಬಂದು ರೋಡಲ್ಲಿ ಹೇಳ್ಬೇಕಾದ್ರೆ ನಮ್ಗೆ ಒಂಥರ ಅಸಹ್ಯ ಆಗ್ತವೆ, ಇಂಥವೆಲ್ಲ ಬಂದು ಕೇಳ್ಬೇಕಾ ಅಂತೇಳಿ. ಹಾ, ನೀನು ಅಲ್ವಾ ಅರ್ಥ ಮಾಡ್ಕೊಂಡು ಹೋಗತಾಯಿ ನಮ್ಮ ತಾಯಿ. ಅಯ್ಯೋ ಭಗವಂತ, ಇಂಥ ಪಾಡು ಯಾರಿಗೂ ಬರ್ಬಾರ್ದು ಬಿಡತಾಯಿ.
ಸರಿ ಬಿಡು, ಹ್ಞೂ ರೋಡಕ್ಕೆ ತಗೊಂಡು ಹೋಗ್ಬೇಡ ಇನ್ನು. ನನ್ನ ಮಗ ಬೇರೆ ಮನೆ ಮಾಡ್ತಾನೆ ಮಗಿನ ಯಾಕೆ? ಹ್ಞೂ, ನಾನು ಬೇರೆ ಕಡೆ ಇರ್ತೀನಿ ಬೇಕಾರ.
ಇನ್ನೇನ್ರಪ್ಪ ಎಲ್ಲ ಸರಿ ಹೋಯ್ತಲ್ಲ, ನಿನ್ ಮ್ಯಾಗ ಮನೆಯಾಗಿ ಸರಿ ಏನ? ದೂರ ಹೋಗೋದು ಇಷ್ಟ ಐತಿ, ಒಂದ್ ಕೀತ ಮನೆ ಮ್ಯಾಗ ಬಿಟ್ಟು ಹೋಗ್ಬಿಡ್ಬೋದು. ಆಮ್ಯಾಗ ಅಪ್ಪ ಅಮ್ಮನ ಮನೆಯಾಗ ಮತ್ತೆ ಬರೋಕ್ಕೂ ಆಗೋಕ್ಕಿಲ್ಲ, ಬಿಡಕ್ಕೂ ಆಗೋಕ್ಕಿಲ್ಲ. ಹೆಣ್ಮಕ್ಳು ಹತ್ರ ಆಯ್ತವ, ಗಂಡು ಮಕ್ಳನ್ನ ದೂರ ಮಾಡ್ತಾರೆ, ಇಷ್ಟೇ ವ್ಯತ್ಯಾಸ ಆಗೋದು. ಮನೆಯಾಗಿರ್ರಿ ಇನ್ಮ್ಯಾಗ. ಆದ್ರೂ ನಮ್ಮ ಅವ್ನ ಮತ್ತೆ ಮ್ಯಾಗ ನಿಜವಾಗ್ಲೂ ಹೇಳ್ಕಳ್ಸಂದ್ರ ನಂಗಂತೂ ಒಂಚೂರು ನಂಬಿಕೆ ಬರ್ತಿಲ್ಲ. ಆದಂಗಾಲಿ ಬಿಡು, ಏನು ಮಾಡೋಕ್ಕಾಗಕ್ಕಿಲ್ಲ. ಇರ್ರಿ ಏನಕ್ಕತ್ತಾಳಲ್ಲ, ಮಗನ ಮ್ಯಾಗ ಪ್ರೀತಿ ಕೇಳ್ತಾಳೋ ಇಲ್ಲ ಸೊಸೆ ಮ್ಯಾಗ ದ್ವೇಷ ಕೇಳ್ತಾಳೋ ಏನು ಇನ್ನೇನು ಮಾಡ್ದಾಳೋ ಗೊತ್ತಿಲ್ಲ. ಇನ್ನೇನಾರು ಮಾಡವಳ ಅಂದ್ರೆ ಸಿಗುತ್ತೋಣನೆ ಕಟ್ಟೋದು ಅವ್ವ ಅನ್ನೋದು ಕಾಣೋಕಿಲ್ಲ ನಾನು.
ಎಂಡ್ರೂ ಮುಖ್ಯ, ಅವನು ಮುಖ್ಯ ನಂಗೆ. ಇಬ್ಬರಲ್ಲಿ ಯಾರು ನಾಟಕ ಮಾಡ್ತಾರೆ ಅವ್ರಿಗೆ ಸರಿಯಾಗಿ ಬೀಳೋದು. ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಗೊತ್ತೈತಿ ನಮ್ಮ ಅವ್ವ ಉಸುರುವಳಿ ಅಂತೇಳಿ. ಇದು ಹೇಳಕತ್ತಾಳಂದ್ರೆ ಏನೋ ಪ್ಲ್ಯಾನ್ ಮಾಡೋಳೆ. ಏನಾರು ಮಾಡಲಿ, ಒಟ್ನಾಗ ಕ್ಲಿಯರ್ ಆಗ್ಬಿಟ್ರೆ ಸಾಕು. ಸುಮ್ಕ ಅವಳೆ ಅಂದ್ರೆ ತಪ್ಪ ಇಂಥವೆಲ್ಲ ಹೇಳ್ಕೊಳಕ್ ನಂಗೂ ನಾಚಿಕೆ ಆಯ್ತವ. ಆದ್ರೆ ಏನು ಮಾಡೋದು, ಮನೆ ಗುಟ್ಟು ಅದೇನೋ ಅಂತಾರಲ್ಲ, ಮನ್ಯಾಗ ಇತ್ಕೊಂಡಷ್ಟು ದೊಡ್ಡದೇ ಐತೈತಿ. ನಮ್ಮ ಅಪ್ಪಂಗೆ ಹೇಳು ಅಂದ್ರೆ ನಮ್ಮ ಅಪ್ಪ ಕುಡ್ದು ಬಂದು ಮಕ್ಕಂಡವನು. ಆ ಯಪ್ಪ ಬೆಳಗ್ಗೆ ಇದ್ದಾಗಲೂ ಹಂಗೆ ಇರ್ತಾನ. ಒಳ್ಳೆ ಎಣೆ ಸ್ವಾಮಿ ಆಗ್ಬಿಟ್ಟು ನಮ್ಮಪ್ಪ. ಸ್ಕೂಲ್ ಮೇಷಲ್ಲ, ಎಣೆ ಬಸ ಎಣೆ ಮೇಷ ಅನ್ಬೋದವ ಇನ್ನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.